ನಮಸ್ಕಾರ ಸ್ನೇಹಿತರೆ, SNC all in one ಚಾನಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಕನ್ನಡ ಸುಭಾಷಿತಗಳು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋವನ್ನು ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಯಿಗೆ ಕಲ್ಲು ಹೊಡೆದರೆ ಹೆದರಿ ಓಡಿ ಹೋಗುತ್ತದೆ. ಅದೇ ಕಲ್ಲನ್ನು ಜೇನುಗೂಡಿಗೆ ಹೊಡೆದರೆ ಗುಂಪು ಗುಂಪಾಗಿ ಪ್ರತಿದಾಳಿ ನಡೆಸುತ್ತವೆ. ಒಗ್ಗಟ್ಟೇ ಶಕ್ತಿ. ದ್ವೇಷ, ಕೋಪ ಇತರರನ್ನು ಸುಡುವುದಕ್ಕಿಂತ ಅದನ್ನು ಸಾಕಿದವರನ್ನೇ ಹೆಚ್ಚು ಸುಡುತ್ತದೆ. ಇರುವೆಗಳು ನಡೆದಾಡುವಾಗ ಎದುರು ಸಿಕ್ಕ ಇರುವೆಗಳನ್ನು ಭೇಟಿಯಾಗಿ ಮುಂದೆ ಸಾಗುತ್ತವೆ. ಪ್ರತಿಯೊಬ್ಬರೂ ಬೇರೆಯವರನ್ನು ಭೇಟಿಯಾದಾಗ ನಿರ್ಮಲ ನಗು, ಪ್ರೀತಿ ಹಾಗೂ ವಿಶ್ವಾಸದಿಂದ ಭೇಟಿಯಾದರೆ ಬದುಕು ನೆಮ್ಮದಿಯಾಗಿರುತ್ತದೆ. ಬದಲಾವಣೆಯು ನಮ್ಮಿಂದಲೇ ಪ್ರಾರಂಭವಾಗಬೇಕು. ಆಗ ಬದುಕು ಬದಲಾಗುತ್ತದೆ ಮತ್ತು ಜನರು ಬದಲಾಗುತ್ತಾರೆ. ಮಾಡಿದ ಕರ್ಮದ ಫಲ ದೊರೆತೇ ದೊರೆಯುತ್ತದೆ. ಒಳ್ಳೆಯ ಕೆಲಸ ಕಾರ್ಯ ಮಾಡಿ ಒಳ್ಳೆಯ ಫಲಗಳನ್ನೇ ಪಡೆಯೋಣ. ಹೇಳಿಕೊಟ್ಟ ಮಾತು, ಬೇಯಿಸಿಟ್ಟ ಆಹಾರ ಇವೆರಡೂ ಹೆಚ್ಚು ಕಾಲ ಬಾಳುವುದಿಲ್ಲ. ಗುಣವನ್ನು ಮೀರಿದ ಆಸ್ತಿಯಿಲ್ಲ. ಅದನ್ನು ಯಾರೂ ನಾಶ ಮಾಡಲಾಗುವುದಿಲ್ಲ, ಹಾಳು ಮಾಡಲು ಸಾಧ್ಯವಿಲ್ಲ, ಎರವಲು ಪಡೆಯಲು ಸಾಧ್ಯವಿಲ್ಲ, ದೋಚಿಕೊಳ್ಳುವ ಹಾಗೂ ಇಲ್ಲ. ಜಗತ್ತಿನಲ್ಲಿ ಸುಳ್ಳು ಪೊಳ್ಳು ಆಡಿಕೊಂಡು ಆಟವಾಡುವವರ ಬಗ್ಗೆ ಎಚ್ಚರವಾಗಿ ಇರಬೇಕು. ಒಳ್ಳೆಯ ಸಂಬಂಧಗಳನ್ನು ಉಳಿಸಿಕೊಳ್ಳುವಾಗ ಕೆಲವು ಕೆಟ್ಟ ಸಂಬಂಧಗಳನ್ನು ಬಿಟ್ಟು ಬಿಡುವುದರಲ್ಲಿ ತಪ್ಪೇನಿಲ್ಲ. ಈ ಪ್ರಪಂಚದಲ್ಲಿ ಬದಲಾವಣೆಯು ಇತರರಿಂದ ಆಗಲಿ ಎಂದು ನಿರೀಕ್ಷಿಸುವುದು ಮೂರ್ಖತನದ ಪರಮಾವಧಿ. ಬದಲಾವಣೆಯನ್ನು ನಾವೇ ಪ್ರಾರಂಭಿಸಬೇಕು. ನಿಜವಾದ ಪ್ರೀತಿ, ಸ್ನೇಹ ಸಂಬಂಧಗಳು ಎಂತಹ ಪರಿಸ್ಥಿತಿಯಲ್ಲಿಯೂ ಬದಲಾಗುವುದಿಲ್ಲ. ಹೆಚ್ಚು ಹೆಚ್ಚು ಪರೀಕ್ಷೆಗೆ ಒಳಪಟ್ಟಷ್ಟು ಗಟ್ಟಿಯಾಗುತ್ತವೆ. ತೆಗೆದುಕೊಳ್ಳುವ ನಿಲುವು ಅಚಲವಾಗಿರಬೇಕು. ಅದಕ್ಕೆ ಅಚಲವಾದ ತಿಳಿವು ಇರಲೇಬೇಕು. ತಿಳಿವಿಗೆ ಬಲವಾದ ಅಡಿಪಾಯವಿರಲೇಬೇಕು. ಪ್ರೀತಿ ಇಲ್ಲದ ಜೀವನ ಕಾಲಿಗೆ ಕಟ್ಟಿಕೊಂಡ ಕಲ್ಲಿನಂತೆ. ನಡೆಯಲೂ ಆಗದು, ನಿಲ್ಲಲೂ ಆಗದು, ಕಳಚಿಕೊಳ್ಳಲೂ ಆಗದು. ಅತಿ ಬುದ್ಧಿವಂತರು ಮತ್ತು ಅತಿ ಸ್ವಾರ್ಥಿಗಳು ಇಬ್ಬರೂ ಯಾರೊಬ್ಬರ ಮಾತನ್ನೂ ಕೇಳುವ ಹಂತದಲ್ಲಿ ಇರುವುದಿಲ್ಲ. ಅವರ ಮನಸ್ಸು ಮತ್ತು ಬುದ್ಧಿ ಸದಾ ಅವರಿಗಾಗಿಯೇ ಕೆಲಸ ಮಾಡುತ್ತಿರುತ್ತದೆ. ಗಂಡು ಮತ್ತು ಹೆಣ್ಣು ಜೀವಿಗಳಲ್ಲಿ ಜೈವಿಕ ರಚನೆಯನ್ನು ಹೊರತುಪಡಿಸಿದರೆ ಹೆಚ್ಚಿನ ವ್ಯತ್ಯಾಸಗಳೇನಿಲ್ಲ. ನೋವು, ನಲಿವು, ಕಾಮ, ಪ್ರೇಮ, ಬಯಕೆ, ಬಳಲಿಕೆ ಎಲ್ಲವೂ ಒಂದೇ ಆಗಿರುತ್ತದೆ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಮಸ್ಕಾರ.